ವಿಶ್ವವಿಖ್ಯಾತ ಮೈಸೂರು ದಸರಾ ಅಂಗವಾಗಿ ನಿನ್ನೆ ಜೆ.ಕೆ. ಮೈದಾನದಲ್ಲಿ ಶ್ವಾನಗಳ ಪ್ರದರ್ಶನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಜರ್ಮನ್ ಶಫರ್ಡ್, ಡಾಬರ್ ಮ್ಯಾನ್, ಮುಧೋಳ್, ಸಿಬೇರಿಯನ್ ಹಸ್ಕಿ ಸೇರಿದಂತೆ ಸುಮಾರು 45 ತಳಿಯ ಶ್ವಾನಗಳ ಪ್ರದರ್ಶನ ನೋಡುಗರ ಗಮನ ಸೆಳೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ರಾಜ್ಯಸಭೆ ಸದಸ್ಯೆ ಸುಧಾಮೂರ್ತಿ ಭಾಗವಹಿಸಿದ್ದರು. ಉತ್ತಮ ಪ್ರದರ್ಶನ ನೀಡಿದ ಶ್ವಾನಗಳಿಗೆ ಬಹುಮಾನ ವಿತರಿಸಲಾಯಿತು.
ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. This is the third and final call.
ನಂತರ ಸುಧಾಮೂರ್ತಿ, ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವುದರಿಂದ ಮಕ್ಕಳಲ್ಲಿ ಪ್ರಾಣಿಯ ಬಗ್ಗೆ ಪ್ರೀತಿ ಹೆಚ್ಚಾಗಲಿದೆ. ತಮಗೂ ಶ್ವಾನಗಳೆಂದರೆ ಹೆಚ್ಚು ಆಸಕ್ತಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿವಿಧ ತಳಿಯ ಶ್ವಾನಗಳನ್ನು ನೋಡಲು ಸಾಧ್ಯವಾಗಿದ್ದು ಸಂತಸ ತಂದಿದೆ ಎಂದರು.
ಕಲ್ಚರಲಿ ವೆರಿ ವೈಬ್ರೆಂಟ್ ಅನಿಸುತ್ತೆ, ಭಾಳ ಚೆನ್ನಾಗಿ. ನಾನು ಶ್ವಾನ ಪ್ರಿಯಳಿರೋದ್ರಿಂದ ನನಗೆ ಜಾಯ್ ಅನಿಸುತ್ತೆ. ಹೌದು, ನಮ್ಮ ನಾಯಿ ಬಂದಿತ್ತಲ್ಲ, ಪಾರ್ಟಿಸಿಪೇಟ್ ಮಾಡಿದ ಗೋಪಿ. ನಾವು ಇದು ಮಾಡಿ ಗೋಲ್ಡನ್ ರಿಟ್ರೀವರ್ 5 ವರ್ಷ ಅವನಿಗೆ, ಅವನು ಪಾರ್ಟಿಸಿಪೇಟ್ ಮಾಡಿದ, ಅವನಿಗೂ ಅವಾರ್ಡ್ ಬಂತು.
ವಿಜೇತರಾದ ಪೂಜಾ, ಈ ಸ್ಪರ್ಧೆಯಲ್ಲಿ ತಮ್ಮ ಶ್ವಾನ ಮೊದಲ ಸ್ಥಾನ ಗಳಿಸಿದ್ದು ಸಂತಸವಾಗಿದೆ. ಶ್ವಾನ ಪ್ರಿಯರಿಗೆ ಇದೊಂದು ಆಸಕ್ತಿದಾಯಕ ಕಾರ್ಯಕ್ರಮ ಎಂದರು.
ಚೆನ್ನಾಗಿ ಶೋ ಇತ್ತು, ಚೆನ್ನಾಗಿತ್ತು. ಆ್ಯಂಡ್ ಪಾರ್ಟಿಸಿಪೇಟ್ ಮಾಡಿ ಪಾರ್ಟಿಸಿಪೇಟ್ ಸರ್ಟಿಫಿಕೇಟ್ ಪ್ಲಸ್ ವಿನ್ ಆಗಿರೋ ಫಸ್ಟ್ ಪ್ರೈಸು ಮತ್ತು ಸರ್ಟಿಫಿಕೇಟ್ ಎರಡು ಕೊಟ್ಟಿದ್ದಾರೆ. ಅಂದ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ರಿಜಿಸ್ಟರ್ ಮಾಡಿಸಿದ್ದು, ಬಟ್ ಚೆನ್ನಾಗಿತ್ತು.
ಶ್ವಾನ ಸ್ಪರ್ಧಿ ನಮ್ರತಾ, ಇದೇ ಮೊದಲ ಬಾರಿಗೆ ತಮ್ಮ ಶ್ವಾನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಶ್ವಾನಗಳಿಗೂ ಮನರಂಜನೆ ದೊರೆತಂತಾಗುತ್ತದೆ ಎಂದು ಹೇಳಿದರು.
They get interact with the dogs and they'll be friendly and it will be very good. ಅಂದರೆ ಒಳ್ಳೆಯದು ನಾಯಿಗಳಿಗೆ. ಸೊ ಫ್ರೆಂಡ್ಲಿ ಆಗೋಕ್ಕೆ ಅವಕ್ಕೂ ಒಂದು ಸ್ವಲ್ಪ ಫ್ರೀ ಸಿಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.